ಆ ಊರವರು ನಿಂತ ಹೊತ್ತು ಇರ್ತಾರಲ್ಲ, ಊರನ್ ಮೇಲೆ ಎಲ್ಲರೂ ಇರ್ತಾರೆ, ಚಾಲೆಂಜ್ ಮಾಡಿ ಕೇಳಿದ್ರು, ನಾನೇನೋ ಒಂದು ಗುರುತಿಸಿದ್ದೀನಿ, ತಾಂಬ ನೋಡೋಣ, ತರಿಸು ನೀನು ನೋಡೋಣ, ಇಲ್ಲಿಂದ ತನಕ ಮೂವತ್ತು ವರ್ಷದಿಂದ ಎಷ್ಟು ಲಕ್ಷ ಕಳೆದಿದ್ದೀವೋ ಲೆಕ್ಕ ಇಲ್ಲ, ನೀವು ತರಿಸಿ ನೋಡೋಣ.
ಯಾವ ಥರ? ಹ್ಞೂ
ನೈಟ್ ಒಂಬತ್ತು ಗಂಟೆ ಸರ್ ಅವಾಗ, ಒಂಬತ್ತು ನೈಟ್.
ನೈಟ್ ಒಂಬತ್ತು ಗಂಟೆ ರಾತ್ರಿನಲ್ಲಿ ಅವಳೆ ಆ ಜಾಗದಲ್ಲಿ ಎಲ್ಲಿ ಇಟ್ಟಿದ್ರು ಆ ಜಾಗದಲ್ಲಿ ಕೂತ್ಕೊಂಡ್ಳು. ಆಮೇಲೆ ಎತ್ಕೊಂಡು ತೊಗೊಂಬಂದು ಅವತ್ತಿಂದ ಆ ತಾಯಿ ಕೆಲಸ, ಆ ಆಯಿನ ಕೆಲಸ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾಯಿದೆ. ಅವತ್ತಿಂದ ಯಾರ ಮನೆಗೆ ಹೋಗ್ತಾನೆ ಅಯ್ಯಪ್ಪ, ಯಮ್ಮ ಯಾರ ಮನೆಗೆ ಹೋಗ್ತಾರೆ, ತುಂಬ ಅಭಿವೃದ್ಧಿ ಆಗ್ತಾಯಿದೆ.
ಇವ್ರ ಮೇಲೆ ಚಾಲೆಂಜ್ ಮಾಡಿದವರು ಹೆಚ್ಚು ಕಡಿಮೆ ಐದು ಜನ ಹೋಗಿದ್ದಾರೆ ಸರ್.
ಹ್ಞೂ ಹೋಗ್ಬಿಟ್ರಾ?
ಅವ್ರು ಅಂತೆಂಥವ್ರನ್ನ ನಾವು ಇದು ಮಾಡಿದ್ದೀವಿ, ಇವ್ರು ಬಂದು ಏನು ಮಾಡಬಲ್ಲರು ಅಂತ ಹೇಳಿ ಇದು ಮಾಡಿದರು.
ಹಾಂ, ಓಕೆ.
ಐದು ಜನ ಇಲ್ಲ.
Swadesh Media ದ ಎಲ್ಲ ವೀಕ್ಷಕ ಮಿತ್ರರಿಗೂ ಮೊದಲಿಗೆ ನಮಸ್ಕಾರ. ವೀಕ್ಷಕರೇ, ನಾನು ನಿಮಗೆ ತಿಳಿದಂತೆ ಶ್ರೀ ದಶಮಹಾವಿದ್ಯಾ ಮಹಾಕಾಳಿ ಯಜ್ಞಪೀಠದ ಪೀಠಾಧ್ಯಕ್ಷರು, ತಾಯಿ rakta choudeshwariಯ ಆರಾಧಕರು. ಹಿಂದಿನಿಂದಲೂ ನಾನು ನಿಮಗೆ ತಿಳಿಸ್ತಾ ಬಂದಂತೆ ಕೆಲವೊಂದು ದೇವ್ರ ವಿಚಾರ, ಕಾಲಜ್ಞಾನ, ಪ್ರತಿಯೊಂದು ವಿಚಾರವಾಗಿ ಮಾತಾಡ್ಕೊಂಡ್ಬಂದಿದ್ದೀವಿ. ಅದೇ ರೀತಿಯಾಗಿ ಇವತ್ತು ನಿಮಗೊಂದು ಅಚ್ಚರಿ ವಿಚಾರ ತಿಳಿಸ್ತೀನಿ. ಏನಂದರೆ, ನಾನು Swadesh Media ದಲ್ಲಿ ಬಂದು ನಿಮಗೆಲ್ಲರಿಗೂ ಪರಿಚಯ ಆಗೋದಕ್ಕಿಂತ ಮೊದಲು ಯಾರಿಗೂ ಗೊತ್ತಿಲ್ಲದಂತೆ ಎಲೆ ಮರೆ ಕಾಯ್ತರ ಇದ್ದಂಥ ಸಮಯದಲ್ಲಿ ನಡೆದಂಥ ಒಂದು ಘಟನೆನ ನಾನು ಇವತ್ತು ನಿಮಗೆ ತಿಳಿಸ್ ತಿಳಿಸ್ತೀನಿ. ಸ್ನೇಹಿತರೆ, ಇವ್ರ ಹೆಸರು ಕುಮಾರ್ ಅಂತ, ಗುಡಿಗೌಡರು. ಇವ್ರೂರು ಬಂದು ತಿಪ್ಟೂರ್ ಪಕ್ಕ ಈಚನೂರು ಅಂತ. ಈಚನೂರಲ್ಲಿ ತುಂಬ ಪವರ್ಫುಲ್, ತುಂಬ ಶಕ್ತಿಯುತವಾದಂಥ ದೇವತೆಗಳಿದ್ದಾರೆ. ಅದರಲ್ಲಿ ಕೆಂಪಮ್ಮ, ಕರಿಯಮ್ಮ, dootaraya, ವೀರಭದ್ರ ಸ್ವಾಮಿ.
ಕರಿಯಮ್ಮ
ಇವ್ರೂರಿನಲ್ಲಿ ಅವತ್ತಿಂದ ಹಿಂದಿನ ಕಾಲದಿಂದಲೂ ನಡ್ಕೊಂಬಂದಿರೋ ಪ್ರತೀತಿ ಅಂದರೆ, ಏನಾದರೂ ಯಾರಾದರೂ ಪ್ರಶ್ನೆ ಕೇಳಬೇಕು ಅಂದರೆ ಆ ಯಪ್ಪನ ದೂತಯ್ಯನ ಎತ್ತಿ ಕೈಲಿ ಹಿಡ್ಕೊಂಡ್ರೆ ಆ ಯಪ್ಪ ತನ್ನ ಕಾಲ್ನಲ್ಲಿ ಬರೀತಾನೆ. ಯಾರು ಏನು ಪ್ರಶ್ನೆ ಕೇಳ್ತೀವೋ ಅದನ್ನು ಕಾಲ್ನಲ್ಲಿ ಬರೆದು ಉತ್ತರ ಹೇಳ್ತಾನೆ. ಇವ್ರೂರಿನಲ್ಲಿ ಇನ್ನೊಬ್ಳು ತಾಯಿ ಇದ್ದಾಳೆ, ಚಿಕ್ಕಮ್ಮ ಅಂತೇಳಿ. ಎಲ್ಲರೂ ಒಂದೇ ಗುಡಿನಲ್ಲಿ ಒಂದೇ ಸ್ಥಾನದಲ್ಲಿದ್ದಾರೆ. ಆ ತಾಯಿದು ಏನೇ ಕೆಲಸಗಳಿದ್ರು ಇವರೇ ಮುಂದೆ ನಿಂತು ನಡೆಸೋದು ಆ ಊರಿಗೆಲ್ಲ. ಒಟ್ಟು ಆ ತಾಯಿ ಎಷ್ಟು, ಇಪ್ಪತ್ತೇಳು ಹಳ್ಳಿ ದೇವತೆ, ಮೂವತ್ತೆರಡು ಹಳ್ಳಿ ದೇವತೆ ಆ ತಾಯಿ.
ಮೂವತ್ತೆರಡರಲ್ಲಿ ಸರ್,
ಆ ತಾಯಿಗೆ ಜಾತ್ರೆ ಅಂದರೆ ಮೂವತ್ತೆರಡು ಹಳ್ಳಿ ಜಾತ್ರೆ ಮಾಡ್ತಾರೆ, ಮೂವತ್ತೆರಡು ಹಳ್ಳಿ ನಡ್ಕೊತಾರೆ. ಯಾ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇರ್ಬೋದಲ್ವ, ಮೂವತ್ತೊತ್ತು
ಮೂವತ್ತು ವರ್ಷ ಸರ್, ಮೂವತ್ತು ಮೂವತ್ತು ಮೇಲೆ.
ಮೂವತ್ತು ವರ್ಷಗಳ ಹಿಂದೆ
ನಾವು ಎಷ್ಟು ಖರ್ಚು ಮಾಡಿದ್ವು ನಮಗೆ ಗೊತ್ತಿಲ್ಲ ಆ ತಾಯಿನ ಕರೆಸ್ಬೇಕು ಅಂತ ಹೇಳಿ.
ಹ್ಞೂ ಹ್ಞೂ ಏನು ಕಟ್ಟಾಗೋಗಿತ್ತಾ? ಏನು?
ಪೂರ್ತಿ ನಿಲ್ಲು, ಏನು ಇರಲೇ ಇಲ್ಲ.
ಹಾಂ, ಎಷ್ಟು ವರ್ಷದಿಂದ ಆಗಿದ್ದ ಆ ಥರ?
ಹೆಚ್ಚು ಕಡಿಮೆ ನಲವತ್ತು ವರ್ಷ ಆಗೈತೆ ಸರ್.
ಅವಾಗಿನಿಂದ ಅವರು.
ಆವಾಗಲಿಂದ ಬರೋರು ಆಚಾರ ಬರೋರು, ಏನೋ ಒಂದು ಮಾಡೋರು, ಏನೋ ಒಂದು ಮಾಡೋರು, ಇನ್ನೊಂದು ಮಾಡೋರು, ಇನ್ನೊಂದು ಮಾಡೋರು. ನಾವು ಸೋಸ್ ಸಾಕಾಗೋಗಿತ್ತು.
ಹ್ಞೂ
ಲಾಸ್ಟ್ ಮೂಮೆಂಟು ನೀನು ಯಾರನ್ನು ಹೇಳ್ತೀಯೋ ಇದು ಮಾಡ್ತೀಯೋ, ನೀನು ಯಾರು ಹೇಳ್ತೀಯೋ ಅವ್ರನ್ನ ಕರೆಸಿ ಮಾಡಿಸ್ತೀವಿ ಅನ್ನೋ ಹೊತ್ತಿಗೆ ಅದೇ ಹೆಸರು ಬರೆದು ಊರು ಬರೆದು ನಾವು ಇವ್ರನ್ನ ನಾವು ನಾವು ಏನು ಅಂತಲೂ ನಮಗೆ ಗೊತ್ತಿರಲಿಲ್ಲ.
ಹ್ಞೂ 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 ಹ್ಞೂ
ಅದರ ಅದೇ ಆಗಿ ನಮಗೆ ಇದು ಮಾಡಿದ್ದು.
ಓಕೆ, ಅವರೇ ಸೂಚನೆ ಕೊಟ್ಟಿದ್ದು.
ಅವರೇ ಹೆಸರು ಬರೆದು ಊರನ್ನೂ ಬರೀತು ಸರ್. ಅದು
ಏನಂತ ಬರುತ್ತು ಹೆಸರು, ಊರು?
ರಂಗನಾಥ್ ರಾಜಣ್ಣ ತಿಮ್ಮಯ್ಯ ಅಂತೇಳಿ ಬರೀತು.
ಓಕೆ.
ಆಮೇಲೆ ಇವ್ರ ಊರು ಯಾವ್ದು ಸರ್, ದೇವರಾಯನ ದುರ್ಗದ್ದು ಬೆಟ್ಟ ಪಕ್ಕ
ದೇವರಾಯನದುರ್ಗದ ಬೆಟ್ಟ ಪಕ್ಕ.
ಹ್ಞೂ ಇಷ್ಟು ಆ ತಾಯಿನೇ ಬ ಅವರೇ ಬರ್ದಿದ್ದಾ?
ಆ ತಾಯಿನೇ ಬರೆದಿದ್ದು.
ಓಕೆ. ಸೊ ಹೆಂಗೆ ಬಂದ್ರಿ ಆಮೇಲೆ ಇಲ್ಲಿ?
ಅವಾಗ ಅವಾಗ ಇವ್ರನ್ನ ಮೀಟ್ ಮಾಡಿದ್ದು.
ಹ್ಞೂ
ಇವ್ರು ಇವರೇ ಆಗಿ ಅವಾಗ ಫೋನ್ ಫೋನ್ ಕಾಂಟ್ಯಾಕ್ಟಲ್ಲಿ ನಮ್ಮ ನಾವೇ ಕರೆಸ್ಕೊಂಡಲ್ಲಿ ಅಲ್ಲೇ ಇದು ಮಾಡಿ ಆವಾಗ ಇದು ಮಾಡಿ ಒಂದು ಚಂಡಿಕಾ ಹೋಮ ಮಾಡಬೇಕು, ಒಂದು ದೃಷ್ಟಿ ಕೊಟ್ಟು ಇದು ಮಾಡಿ ಎಲ್ಲ ಇದಾಗಿ ಈಗ ಸರಿ ಇದೆ ಸರ್.
ಹ್ಞೂ ಹೇಳಿ, ಏನಿತ್ತು ಅಲ್ಲಿ, ಏನು ತೊಂದರೆ ಆಗಿತ್ತು ತಿಳಿಸಿ.
ಅರವಿಂದ್ ಸರ್ ಇವ್ರು ಹೇಳ್ದಂತೆ ಮೂವತ್ತೈದರಿಂದ ನಲವತ್ತು ವರ್ಷ ಆಗಿದೆ ತಾಯಿ ದಿಗ್ಬಂಧನ ಆಗಿ.
ಹ್ಞೂ ಹ್ಞೂ
ಊರಲ್ಲಿರೋ ಅಷ್ಟೂ ದೇವತೆಗಳು, ಒಂದೂವರೆ ಸಾವಿರ ಮನೆ ಗ್ರಾಮ, ದೊಡ್ಡ ಗ್ರಾಮ.
ಹ್ಞೂ
ಚಿಕ್ಕಮ್ಮ ಅಂತ ಇದೆ ಬಣ್ಣದ ದೇವತೆ, ದೂತಯ್ಯ ಇದ್ದಾನೆ, ವೀರಭದ್ರ ಸ್ವಾಮಿ ಇದ್ದಾರೆ, ಕೆಂಪಮ್ಮ ಐತೆ, ಕರಿಯಮ್ಮ ಐತೆ. ಯಾರೂ ಕೂಡ ಕೆಲಸ ಮಾಡ್ತಾ ಇಲ್ಲ. ಇವರು ಕಮ್ಮಿ ಅಂದರೂ ಇಲ್ಲಿವರೆಗೂ ಒಂದು ಅರವತ್ತರಿಂದ ಎಪ್ಪತ್ತು ಲಕ್ಷ ಖರ್ಚು ಮಾಡಿದ್ರು ಅನ್ಕೊತೀನಿ.
ಒಬ್ಬೊಬ್ಬ
ಬರೀ ಅದೊಂದು ದೇವತೆ, ಅದಕ್ಕಿಂತ ಜಾಸ್ತಿ ಒಂದು ಲೆಕ್ಕಕ್ಕೆ.
ಜಾಸ್ತಿನೇ ಆಯಿತು ಸರ್, ಜಾಸ್ತಿನೇ ಆಯಿತು.
ಏನು ಮಾಡೋದು, ಕೊನೆಗೆ ಬೇಜಾರಾಗಿ ಒಂದಿನ ಕೂತ ಯಪ್ಪನ ಈಚೆ ಕರೆದು, ಏನಪ್ಪ ಹಿಂಗಾದರೆ ಹೆಂಗೆ ಗ್ರಾಮ ಕಾಯೋದು ಹೆಂಗೆ, ನಾವು ನಡೆಸೋದು ಹೆಂಗೆ ಅಂತ ಕೇಳಿದಂಥ ಸಮಯದಲ್ಲಿ ಆ ಯಪ್ಪ ಬರ್ದಿದ್ದಾನೆ, ಹಿಂಗೆ ರಾಜಣ್ಣ ಅಂತ ಇದ್ದಾರೆ, ಲಾಸ್ಟಿಗೆ ತಿಮ್ಮಯ್ಯ ಅಂತ ಇದ್ದಾರೆ, ದೇವರಾಯನ ದುರ್ಗದ ಬೆಟ್ಟ ಅಂತ ಇದೆ, ಆ ಕೆಳಭಾಗದಲ್ಲಿ ಸುತ್ತಮುತ್ತಲಿದ್ದಾನೆ,
ತಿಮ್ಮಯ್ಯ
ಓಕೆ.
ಕರ್ಕೊಂಬನ್ನಿ ಅಂತ ಬರ್ದಿದ್ದಾನೆ ಅಕ್ಕಿ ಮೇಲೆ.
ಹ್ಞೂ
ಅವ್ರನ್ನ ಬಿಟ್ಟು ಬೇರೆ ಯಾರು ಬೇಕಾಗಿಲ್ಲ. ನಾವು ಯಾರ್ಯಾರು ಹೆಸ್ರನ್ನೇ ಹೇಳಿವ ಸರ್, ಯಾರು ಹೇಳಿವು ಅವ್ರು ಮುಂಚೆ ಎಲ್ಲ ಮಾಡಿದ್ರಲ್ಲ ಅವ್ರನ್ನೆಲ್ಲ ಹೇಳಿವು, ಅವ್ರು ಬೇಕಾಗಿಲ್ಲ, ನಾನೇ ನಾನು ಹೇಳ್ತಾ ಇರೋನ ಅವ್ರನ್ನ ಕರೆಸಿ.
ಓಕೆ, ನಿಮ್ಗೆ ಗೊತ್ತಿರೋರು ಹೇಳಿದ್ದೀರಾ ನೀವು? ಓಕೆ.
ಇವ್ರು ತುಂಬ ಜನ ಗುರುತು ಕೇಳಿದ್ದಾರೆ, ಇಂಥವ್ರನ್ನ ಕರ್ಕೊಬರೋಣ, ಶಂಕರಪ್ಪನ ಕರ್ಕೊಂಬರೋಣ, ಕೃಷ್ಣಪ್ಪನ ಕರ್ಕೊಂಬರೋಣ, ಯಾರನ್ನೋ ಒಬ್ರನ್ನ ಇಂಥವ್ರನ್ನ ಕರ್ಕೊಂಬರೋಣ, ಯಾರು ಬೇಡ ಅಂತ. ಆ ನಂತರ ಬರೆದ ನಂತರ ಇವ್ರು ನನ್ನನ್ನು ಹುಡುಕಿ ಎರಡು ತಿಂಗಳಾದ ನಂತರ ನನ್ನ ಕಾಂಟ್ಯಾಕ್ಟ್ ನಂಬರ್ ಸಿಕ್ಕಿ ಆ ನಂತರ ನನ್ನನ್ನು ಹುಡುಕೊಂಬಂದರು.
ಅವು
ಹುಡುಕೊಂಬಂದು ಫೋನ್ ಮಾಡಿದ್ರು, ಹಿಂಗೆ ಬನ್ನಿ ಗುರುಗಳೇ, ನಿಮ್ಮ ಹೆಸರು ಬರಿತಾ ಇದೆ ದೂತಯ್ಯ ಅಂತ. ನನಗೆ ತುಂಬ ಆಶ್ಚರ್ಯ, ಹೊಸ ವ್ಯಕ್ತಿ ಫೋನ್ ಮಾಡಿ ಇವತ್ತು ದೂತಯ್ಯ ನಿಮ್ಮ ಹೆಸರು ಬರೀತಾ ಇದ್ದಾನೆ ಬನ್ನಿ ಅಂದರೆ ನಾನು ನೋಡೋಣ ಅಂದ್ಬಿಟ್ಟು ಬೆಳಿಗ್ಗೆನೇ ಬರ್ತೀನಿ ಅಂತೇಳಿ ಅವತ್ತು ಬೆಳಿಗ್ಗೆನೇ ಎದ್ದು ಹೊರಟೆ ನಾನು. ಎದ್ದು ಹೊರಟು ಹೋಗ ನನ್ನ ನಂತರ ಯಪ್ಪನ ಮತ್ತೆ ಎಬ್ರಿಸಿ ಬರವಣಿಗೆಯಲ್ಲಿ ಕೇಳಿದ ನಂತರ ನನ್ನನ್ನು ಆಚೆ ನಿಲ್ಲಿಸಿ ಕೇಳಿದ್ರು,
ಹ್ಞೂ ಹ್ಞೂ
ಬಂದಿದ್ದಾರೆ ಕರಿ ಅವ್ರನ್ನ ಒಳಿಕೆ ಅಂತ ಬರೀತು.
ಓಕೆ. ಹಾಂ.
ಆ ನಂತರ ಒಳಗಡೆ ಹೋಗಿ ಪ್ರಶ್ನೆ ಇಟ್ಟ ನಂತರ ನೀನು ನಡ್ಸ್ಕೊಡಪ್ಪ, ನಾನು ಜೊತೇಲಿರ್ತೀನಿ ಅಂತ ವಾಗ್ದಾನ ಕೊಟ್ಟರು.
ಹ್ಞೂ ಹ್ಞೂ
ಆ ನಂತರ ಒಂದು ಇಪ್ಪತ್ತು ದಿನ ಸಮಯ ತಗೊಂಡು ಬಂದು ಏನೇನು ಬೇಕೋ ಅದಕ್ಕೆಲ್ಲ ಹೊಂದಾಣಿಕೆ ಮಾಡಿಕೊಂಡು ಮತ್ತೆ ಹೋಗಿ ಅವತ್ತು ಆ ಗ್ರಾಮದಲ್ಲಿ ಗ್ರಾಮದ ಸಹಾಯ ತುಂಬ ಚೆನ್ನಾಗಿದೆ, ಒಗ್ಗಟ್ಟು ಚೆನ್ನಾಗಿದೆ.
ಹ್ಞೂ
ದೇವತೆ ಕೆಲಸ ಅಂದರೆ ತುಂಬ ಎಲ್ಲ ಒಗ್ಗಟ್ಟಲ್ಲಿ ನಿಂತು ಮಾಡ್ತಾರೆ.
ಹ್ಞೂ
ನೂರ ಎಂಟು ಕಳಸ ಮಾಡಿಸಿ, ನೂರ ಎಂಟು ಕಳಸ ಒರೆಸಿ, ಆ ತಾಯಿಗೆ ಅಭಿಷೇಕ ಮಾಡಿಸಿ, ಚಂಡಿಕಾ ಯಾಗ ಮಾಡಿಸಿ, ಆ ನಂತರ ಜೀವಕಳೆ ಕೊಟ್ವಿ, ಚಕ್ರಸ್ಥಾಪನೆ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಆ ಊರವರು ನಿಂತ ಹೊತ್ತು ಇರ್ತಾರಲ್ಲ, ಊರು ಅಂದಮೇಲೆ ಎಲ್ಲರೂ ಇರ್ತಾರೆ. ಚಾಲೆಂಜ್ ಮಾಡಿ ಕೇಳಿದ್ರು, ನಾನೇನೋ ಒಂದು ಗುರುತಿಸಿದ್ದೀನಿ, ತಾಂಬ ನೋಡೋಣ, ತರಿಸು ನೀನು ನೋಡೋಣ.
ಯಾವ ಥರ?
ಇಲ್ಲಿಂದ ತನಕ ಮೂವತ್ತು ವರ್ಷದಿಂದ ಎಷ್ಟು ಲಕ್ಷ ಕಳೆದಿದ್ದೀವೋ ಲೆಕ್ಕ ಇಲ್ಲ, ನೀವು ತರಿಸಿ ನೋಡೋಣ.
ಹ್ಞೂ
ನೈಟ್ ಒಂಬತ್ತು ಗಂಟೆ ಸರ್ ಅವಾಗ, ಒಂಬತ್ತು ಗಂಟೆ ನೈಟು.
ನೈಟ್ ಒಂಬತ್ತು ಗಂಟೆ ರಾತ್ರಿನಲ್ಲಿ.
ಕತ್ಲಲ್ಲಿ.
ಹೌದು ಸರ್.
ಹೌದು.
ಹಾಂ.
ಆನಂತರ ಆ ತಾಯಿ ಹೋಗಿ ಅವಳೇ ಆ ಜಾಗದಲ್ಲಿ ಎಲ್ಲಿ ಇಟ್ಟಿದ್ರು ಆ ಜಾಗದಲ್ಲಿ ಕೂತ್ಕೊಂಡ್ಳು. ಆಮೇಲೆ ಎತ್ಕೊಂಡು ತೊಗೊಂಬಂದು ಆವತ್ತಿನಿಂದ ಆ ತಾಯಿ ಕೆಲಸ, ಆ ಆಯಿನ ಕೆಲಸ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾಯಿದೆ. ಅವತ್ತಿಂದ ಯಾರ ಮನೆಗೆ ಹೋಗ್ತಾನ ಯಪ್ಪ, ಯಮ್ಮ ಯಾರ ಮನೆಗೆ ಹೋಗ್ತಾರೆ, ತುಂಬ ಅಭಿವೃದ್ಧಿ ಆಗ್ತಾಯಿದೆ. ಎಲ್ಲ ಕಷ್ಟಗಳನ್ನ ಹೊಡ್ಕೊಂಬರ್ತಾ ಇದ್ದಾರೆ. ಅವತ್ತು
ಅದ್ರ ಮೇಲೆ ಇವ್ರ ಮೇಲೆ ಚಾಲೆಂಜ್ ಮಾಡಿದವರು ಹೆಚ್ಚು ಕಡಿಮೆ ಐದು ಜನ ಹೋಗಿದ್ದಾರೆ ಸರ್.
ಹ್ಞೂ ಹೋಗ್ಬಿಟ್ರಾ?
ಹಾಂ, ಹೋದರು ಕಲಾಸ್.
ಯಾವ ಥರ ಚಾಲೆಂಜ್ ಮಾಡಿದರು?
ಏ ಎಂತೆಂಥವ್ರನ್ನ ನಾವು ಇದು ಮಾಡಿದ್ದೀವಿ, ಇವ್ರು ಬಂದು ಏನು ಮಾಡಬಲ್ಲರು ಅಂತ ಹೇಳಿ ಇದು ಮಾಡಿದರು.
ಹಾಂ, ಓಕೆ.
ಐದು ಜನ ಇಲ್ಲ.
<laughs> ಅಂದರೆ ಅದು ದೈವಕ್ಕೆ ಚಾಲೆಂಜ್ ಆಗ್ದಂಗೆ.
ಇವ್ರು ಹೇಳೇ ಬಂದಿದ್ರು ಸರ್, ಈ ದೇವತೆ ಮೇಲೆ ಇವತ್ತಿಂದ ಯಾರು ಇದು ಮಾಡ್ತಾರೋ ಅವರಂತೂ ಉಳಿಯಲ್ಲ, ಸರ್ವನಾಶ ಆಗ್ತಾರೆ ಅಂತ ಹೇಳಿ ಹೇಳೇ ಇದ್ದರು.
ಹಾಂ. ಹ್ಞೂ ಹ್ಞೂ
ಎಲ್ಲ ಜನದೆದುರಿಗೆ ಇದನ್ನ ಎಲ್ಲ ಪೂರ್ತಿ ಜನದೆದುರಿಗೆ ಹೇಳಿದ್ದು.
ಹ್ಞೂ ಹ್ಞೂ
ಅದರಂಗೆ ಚಾಲೆಂಜ್ ಮಾಡಿದರು, ಎಲ್ಲ ಔಟ್. ಇಲ್ಲಿಂದ ಮೈಸೂರಿಗೆ ಹೋಗೋರು, ಅಲ್ಲಿಂದ ಹೆಣ ತಗೊಂಬರೋರು, ಇಲ್ಲಿಂದ ಪೂಜಾರಿನ ಒಬ್ಬ ಇದು ಮಾಡಿದ್ದ ಅವನು, ಆಪೋಸಿಟ್ ಮಾಡಿದ್ದ.
ಓ, ಈ ಥರ. ಹಾಂ ಹಾಂ, ಆಪೋಸಿಟ್ ಮಾಡಿದ್ನಾ? ಹ್ಞೂ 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 ಹ್ಞೂ
ಐದು ಜನ ಮಟಾಶ್.
ಅಂದರೆ ಈಗ ಭೂತರಾಯ ಅವರು ಅವರೇ ಆ ಶಕ್ತಿನ, ಅಂದರೆ ಅವ್ರೇನು ಹೇಳಿದ್ರು ಅದು ನಡೀತಾ ಇರೋದಾ?
ಇವರು ಚಿಕ್ಕಮ್ಮನ ನಿಂತೋಯ್ತಲ್ಲ ಸರ್, ಅದಕ್ಕೆ ಜೀವಕಾಳೆ ಯಾವಾಗ ಕೊಟ್ಟರೋ ಅದು ರಕ್ತ ಬಲಿ ಅದು.
ಹಾಂ, ಓಕೆ.
ಇವ್ರ ಊರಲ್ಲಿ ಇಲ್ಲಿ ಇರ್ತಕ್ಕಂಥ ಎಲ್ಲ ದೇವತೆಯರಲ್ಲಿ ಚಿಕ್ಕಮ್ಮ ತುಂಬ ಪವರ್ಫುಲ್.
ಹ್ಞೂ ಹ್ಞೂ
ಅವಳೇ ಮೂವತ್ತೇಳು ಹಳ್ಳಿ ದೇವತೆ, ಅವಳೇ ರಕ್ತ ಬಲಿ ಒಬ್ಬಳೇ, ಇನ್ನು ಮಿಕ್ಕವರೆಲ್ಲ ಮೊಸರು ಅನ್ನ. ಆ ಯಮ್ಮನ್ನ ನಲವತ್ತು ವರ್ಷದಿಂದ ಕಟ್ಟಿ ನಿಲ್ಲಿಸ್ಬಿಟ್ಟಿದ್ರು.
ಹಾಂ.
ಇವರೇ ಬೇಕು ಬೇಕಂತ ಯಾರೋ ದುಶ ದುಷ್ಟರು ಕಟ್ಟಿ ನಿಲ್ಲಿಸಿದ್ರು.
ಹ್ಞೂ
ಆ ಯಮ್ಮನ ಬಿಡುಗಡೆ ಮಾಡಿ ಇವ್ರು ಚಾಲೆಂಜ್ ಮಾಡಿದಾಗ ಹೇಳಿದೆ ನಾನು, ಇವತ್ತು ಈ ಯಮ್ಮ ಈಚೆಗೆ ಬಂದಿದ್ದಾಳೆ, ಇನ್ನು ನೆಕ್ಸ್ಟ್ ವರ್ಷ ಈ ಯಮ್ಮನ ಜಾತ್ರೆ ಮಾಡೋದ್ರೊಳಗೆ ಯಾರ್ಯಾರು ಇರ್ತಿರ್ತಾರ, ಯಾರ್ಯಾರು ಸತ್ತೋಗ್ತೀರಾ ಗೊತ್ತಿಲ್ಲ, ಅದು ನಿಮಗೆ ಗೊತ್ತಾಗುತ್ತೆ ಊರಲ್ಲಿ ಎಲ್ಲರಿಗೂ. ಇವತ್ತು ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ನಿಮಗೆ ಸೇರಿದ್ದು ಅಂತ ಹೇಳ್ಬಿಟ್ಟು ಬಂದಿದ್ವಿ.
ಹೌದು ಸರ್,
ಓಕೆ, ಇದು ಅಂದರೆ ಆ ಸೂಚನೆ ಇತ್ತು.
ಖಂಡಿತ ಇತ್ತು.
ಹ್ಞೂ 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 ಸೊ ಇವತ್ತು ತುಂಬ ಚೆನ್ನಾಗಿ ನಡೀತಾ ಇದೆ.
ಹೌದು ಸರ್, ಚೆನ್ನಾಗಿ ನಡೀತಾ ಇದೆ. ಅದಕ್ಕೆ ಜಾತಿ ಪ್ರತಿಯೊಂದು ಯಾವುದೇ ಜಾತಿ ಮ ಜಾತಿ ಮರಿನೂ ಉಂಟು ಅದಕ್ಕೆ.
ಹಾಂ ಹಾಂ, ಎಲ್ಲ ಜಾತಿಯವರು ಪೂಜೆ ಮಾಡ್ತಾರೆ.
ಹಂದಿ ಬಲಿ ಕೊಡ್ತೀವಿ
ಹಾಂ ಹಾಂ ಹಾಂ, ಓಕೆ.
ಹಂದಿ ಬಲಿ,
ಆ ಯಮ್ಮಂಗೊಬ್ಳಿಗೆ, ಚಿಕ್ಕಮ್ಮಂಗೊಬ್ಳಿಗೆ ಹಂದಿ ಬಲಿ ಕೊಡ್ತಾರೆ.
ಚಿಕ್ಕಮ್ಮಂಗೆ ಹಂದಿ ಬಲಿ.
ಇನ್ನೊಂದು ವಿಚಾರ ಅರವಿಂದ್ ಸರ್, ನಾವು ನೋಡೋಣ ಈ ತಾಯಿ ಬಂದಿದ್ದಾಳೋ ಇಲ್ವೋ ಚೆಕ್ ಮಾಡೋಣ, ನಲ್ವತ್ತು ವರ್ಷ ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು ಒಂದು ಹಂದಿ ಮರಿನ ಒಂದು ಚೀಲದಲ್ಲಿ ಕಟ್ಟಿ ಒಂದು ತೋಟದಲ್ಲಿ ಎಲ್ಲೋ ಇಟ್ಬಿಟ್ಟಿದ್ವಿ ದೂರ.
ಓಕೆ, ಆಯಮ್ಮನ ಹೆಸರಲ್ಲಿ.
ಹ್ಞೂ ಒಂದೂವರೆ ಕಿಲೋಮೀಟ್ರ್ ಅಲ್ಲಿಂದ ಅಲ್ಲಿಗೆ.
ಹ್ಞೂ ಹ್ಞೂ
ನಾವಿಲ್ಲಿ ಪೂಜೆ ಮಾಡಿ ಆದ ನಂತರ ನೀನು ಬಂದಿದ್ದೀನಿ ಅಂದರೆ ನೀನು ನಿತ್ಯ ಹೆಂಗೆ ನಡ್ಸ್ಕೊತಿದ್ದೋ, ಮುಂಚೆ ಹೆಂಗೆ ನಡ್ಸ್ಕೊತಿದ್ದೋ ಹಂಗೆ ನಡ್ಸ್ಕೋ ತಾಯಿ ಅಂತ ಹೇಳಿದ್ದಷ್ಟೇ.
ಹ್ಞೂ ಹ್ಞೂ
ಒಂದೂವರೆ ಕಿಲೋಮೀಟ್ರಿಗೆ ಹುಡಿಕೊಂಡೋಗಿ ನಾವು ಎಲ್ಲಿ ಚೀಲ ಕಟ್ಟಿಟ್ಟಿದ್ವಿ ಆ ಚೀಲದ ಮೇಲೆ ಕೂತ್ಕೊಂಡು ಹೋಗಿ.
ವಾಹ್. ಹಾಂ ಹಾಂ, ಅಂದರೆ ಆಯಮ್ಮನಿಗೆ ಅದು ಬಲಿ ಇದ್ದಿದ್ದು.
ಹೌದು,
ಹೌದು ಸರ್,
ಹಾಂ, ಅಂದರೆ ಸೂಚನೆಗಳು ಮತ್ತು ಹೇಳಿದ ಕೆಲಸಗಳು ಎಲ್ಲ ಪಕ್ಕ ನಡೀತವೆ.
ಹೌದು ಸರ್, ಹೌದು.
ಹ್ಞೂ ಸರ್, ಅದ್ರದ್ದು ಯಾವ ಊರು ನಿಮ್ದು ಹೇಳಿದ್ದು ನೀವು?
ಈಚುನೂರು ಸರ್, ತಿಪ್ಟೂರ.
ಈಚನೂರು, ತಿಪಟೂರು ಹತ್ರ.
ಹ್ಞೂ,
ಓಕೆ, ಅದರದ್ದು ವಿಡಿಯೋ ಏನಾದ್ರು ಇತ್ತಂದರೆ ಕಳಿಸಿ ಕೊಡಿ, ಅದನ್ನು ನಮ್ಮ ವೀಕ್ಷಕರಿಗೆ ಕೊಡೋಣ.
ಆಯ್ತು ಸರ್, ಆಯ್ತು ಸರ್, ಆಯ್ತು ಆಯ್ತು.
ಓಕೆ, ಮತ್ತು ಆ ಅಮ್ಮಂದು ಇನ್ನೇನು ವಿಶೇಷ?
ತುಂಬ ಶಕ್ತಿಶಾಲಿ ದೇವತೆ, ಇವತ್ತಿನ ಕಾಲದವಳಲ್ಲ. ಆ ತಾಯಿ ಒಂದು ಕರಿಯಮ್ಮ ಅಂತ ಇದೆ, ಏನೊಂದು ಎಂಟು ನೂರು ವರ್ಷದ ಇತಿಹಾಸ ಇರ್ಬೋದು ಆ ಗೊಂಬೆಗೆ,
ತುಂಬ ಹಳೆಯದು.
ಹ್ಞೂ, ಕಂಚಿಂದು
ತುಂಬ ಹಳೇದು. ಆ ಕೆತ್ತನೆ ಪಂಚಲೋಹ, ಅದು ಎರ್ಕ ಅದು ಮಿಕ್ಸ್ ಮಾಡಿ ಮಾಡಿರೋದು. ಆ ಕೆತ್ತನೆ ಅದು ಈಗಿನ ಕೆತ್ತನೆ ಬರೋದೇ ಇಲ್ಲ.
ಹ್ಞೂ
ಆಗಿನ ಕಾಲದಿಂದ ನಡ್ಸ್ಕೊಂಬಂದಿರತಕ್ಕಂಥ ದೇವತೆ. ದೊಡ್ಡ ಗ್ರಾಮ, ಹಿಂಗೆ ಎದುರುಗಡೆ ಕೆರೆ ಇದೇ ದೇವಾಲಯ.
ಹ್ಞೂ
ತುಂಬ ಕೆಲಸಗಳನ್ನ ಮಾಡಿಕೊಟ್ಟಿದ್ದಾಳೆ ಆ ಭಾಗದಲ್ಲಿ. ಇವಾಗ ಬಂದು ಕೇಳಿದವ್ರಿಗಂತೂ ಯಾರು ಅವ್ರ ಮನೆಗೆ ಇವತ್ತು ನನ್ನ ತೊಂದರೆ ಇದೆ, ನನ್ನ ಮನೆಗೆ ಬಾ ತಾಯಿ ಅಂದರೆ ಅಯ್ಯಪ್ಪ ಬರೀತಾನೆ, ಬರ್ತೀನಿ ಬರಲ್ಲ ಅಂತ ಅಯ್ಯಪ್ಪನೇ ಡಿಸೈಡ್ ಮಾಡೋದು.
ಓಕೆ.
dootaraya ಬರ್ತೀನಿ ಅಂದರೆ ಬರ್ತೀನಿ ನಡಿ ಅಂತ ಬರೀತಾನೆ, ಇಲ್ಲ ಅಂದರೆ ನಾನು ಬರಲ್ಲ ಅಂತ ಬರೀತಾನೆ.
ಹ್ಞೂ ಹ್ಞೂ ಬರವಣಿಗೆ ಅಂದರೆ ಇದು ಯಾವ ಥರ ಬರವಣಿಗೆ?
ಕುರ್ಚಿ ಕಾಲಲ್ಲೇ ಇದು ಮಾಡ್ತಾರೆ ಸರ್, ಬರೀತಾರೆ
ಈ ಥರ ಏನು ನಾವು ಕೂತಿರೋ ಕುರ್ಚಿ ಇದೆ, ಈ ಕುರ್ಚಿ ಕಾಲು ಕೆಳಭಾಗದಲ್ಲಿ ಬರೀತಾನೆ.
ಹ್ಞೂ ಹ್ಞೂ
ಕೆಳಗೆ.
ಬರೀತಾರದು.
ಹೌದು ಸರ್.
ಹೌದು,
ಎಷ್ಟು ವರ್ಷದಿಂದ ಇದು ಬರವಣಿಗೆ
ಈಗ ಈ ನಡುವೆ ಇವ್ರು ಬಂದು ಹೋಮ ವಗೈರೆ ಮಾಡಿ ಆದಮೇಲೆ ಅದು ಜಾಸ್ತಿ ಸರ್ ಬರ್ತಾಯಿದೆ.
ಬರ್ತಾ ಇದೆ? ಹ್ಞೂ ಹ್ಞೂ
ಹ್ಞೂ, ಮುಂಚೆನೇ ಇಷ್ಟೊಂದು ಇರಲಿಲ್ಲ.
ಮುಂಚೆಯಿಂದನೂ ನಡೀತಾ ಇತ್ತು.
ಹ್ಞೂ ಹ್ಞೂ
ಇವರು ಬಂದು ಪೂಜೆ ಮಾಡಿ ಎಲ್ಲ ಇದು ಮಾಡಿ ಹೋದ್ಮೇಲೆ ಇದು ಜಾಸ್ತಿ ಇದೆ, ಹೆಚ್ಚಾಗಿದೆ.
ಹ್ಞೂ ಹೆಚ್ಚಾಗಿದೆ.
ಮುಂಚೆ ಅಷ್ಟೊಂದು ಇರಲಿಲ್ಲ.
ಹ್ಞೂ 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 ಓಕೆ, ಇವಾಗ ಇಲ್ಲಿಂದು ಶಕ್ತಿ ಬಗ್ಗೆ, rakta choudeshwari ತಾಯಿ, ಇವರು ಆರಾಧನೆ ಮಾಡೋ ತಾಯಿ.
ಹೌದು ಸರ್,
ಸೊ ನೀವು ಇವ್ರನ್ನ ಕರ್ಕೊಂಡು ಅಲ್ಲಿ ಹೋಗಿದ್ರೆ ಅಂದರೆ ಈ ಅಮ್ಮಂದು ಆಶೀರ್ವಾದ ಅಲ್ಲಿಗೆ ಬಂದಿರುತ್ತೆ.
ಹೌದು ಸರ್. ಇವರು ನಾವು ಕೇಳಿದಾಗ ಇವ ತಾಯಿದು ನಾವು ಇಬ್ಬರಾಳು ಬಂದು ನನಗೆ ನೈಟು ಕನಸಲ್ಲಿ ಹೇಳ್ಬೇಕು ಅಂತ ಹೇಳಿ ನಮ್ಗೆ ಹೇಳಿದರು.
ಹ್ಞೂ
ಅವಾಗ ಆ ಕಾಯ ತಾಯಿ ಏನಾರ ನನಗೆ ಓಕೆ ಅಂತ ಹೇಳಿ ಮಾಡು ಅಂತ ಹೇಳಿ ಇದನ್ನು ಕೊಟ್ಟರೆ ನಾವು ಮಾಡ್ತೀವಿ ಅಂತ ಹೇಳಿದ್ದು ಹೇಳಿದರು ಸರ್.
ಹ್ಞೂ ನಿಮಗೆ ಸೂಚನೆ ಕೊಟ್ರಾ?
ಅವತ್ತು ದೂತರಾಯಿಂಗೆ ನಾನು ಹೇಳಿ ಬಂದಿದ್ದೆ, ಯಾಕೆಂದರೆ ತುಂಬ ಜನ ಪಂಡಿತರು ಹೇಳಿದ್ರಲ್ಲ, ಕೋಟಿ ದಾಟಿದೆ ಅವ್ರು ದುಡ್ಡು ಖರ್ಚು ಮಾಡೋದು, ಎಷ್ಟು ಜನ ಬಂದೋಗಿರಬೇಕು.
ಹ್ಞೂ ಖರ್ಚಾಗಿರುತ್ತೆ.
ಹಂಗಿರ್ಬೇಕಾದ್ರೆ ನಾನು ಕೇಳಿದೆ, ನನಗೆ ಕೆಟ್ಟ ಹೆಸರು ಬರೋದಾದ್ರೆ ನಾನು ಮಾಡಲ್ಲ ತಾಯಿ, ನನಗೆ ಇನ್ನು ಮೂರು ದಿನದೊಳಗಡೆ ನೀನು ಸ್ವಪ್ನದಲ್ಲಾದರೂ ಬಂದು ಮಾತಾಡಿ ಹೇಳಬೇಕು, ನೀನು ಬಂದು ನನಗೆ ಮಾತನಾಡಿ ಹೇಳಿದ್ರೆ ನಾನು ಆ ನಂತರ ಕೆಲಸ ಮಾಡ್ತೀನಿ ಅಂತ ಹೇಳಿ ಬಂದಿದ್ದೆ. ಇವ್ರಿಗೂ ಹೇಳಿದ್ದೆ, ತಾಯಿ ಬಂದು ವಾಗ್ದಾನ ಕೊಟ್ಟರೆ ನಾನು ಆ ನಂತರ ನಿಮಗೆ ಕಾಲ್ ಮಾಡ್ತೀನಿ ಅಂತ. ನಾನು ಅಲ್ಲಿ ಮಂಗಳವಾರ ಹೋಗಿ ಬಂದೆ. ತಾಯಿ ಶುಕ್ರವಾರ ಬೆಳಗಿನ ಜಾವ ನನಗೆ ಒಂದು ಎರಡು ಎರಡೂವರೆ ರಾತ್ರಿನಲ್ಲಿ ಬಂದು ಮಾತಾಡಿದ್ರು. ಆ ಎರಡೂವರೆ ರಾತ್ರಿನಲ್ಲೇ ಇವ್ರಿಗೆ ಕಾಲ್ ಮಾಡಿದೆ ನಾನು.
ಓಕೆ
ನಡು ರಾತ್ರಿ ಎರಡೂವರೆ ರಾತ್ರಿನಲ್ಲಿ ಫೋನ್ ಮಾಡಿದೆ, ಗೌಡ್ರೆ ಅಮ್ಮ ಬಂದಿದ್ದಾಳೆ, ವಾಗ್ದಾನ ಕೊಟ್ಟಿದ್ದಾಳೆ, ನಾನು ನಿಮ್ಮ ಕೆಲಸ ಮಾಡ್ತಾಯಿದ್ದೀನಿ, ಬರ್ತಾಯಿದ್ದೀನಿ ಊರಿಗೆ.
ಓಕೆ, ಅದು ಅಂದ್ಕೊಂಡಂಗೆ ಎಲ್ಲ ಸಲೀಸಾಗಿ ಸಕ್ಸಸ್ ಆಯಿತು ಕೆಲಸ.
ಹೌದು ಸರ್, ಹೌದು ಹೌದು.
ಸರ್ ಮಳೆ ಪ್ರಾರಂಭ, ಹೋಮ ಮಾಡ್ತಾಯಿದ್ದೀವಿ, ಹೋಮದ ಕುಂಡ ಹಚ್ಚಿದ್ದೀವಿ, ಹೋಮ ಮಾಡೋಕ್ಕೆಲ್ಲ ಕೂತಿದ್ದೀವಿ. ಕಳಸ ಕಡೆಯಿಂದ ಬರ್ತಾ ಇದೆ ಮಳೆ, ಸುತ್ತ ಮಳೆ ಹೋಯ್ತಾ ಇದೆ, ಜೋರು ಮಳೆ.
ಪೂರ್ತಿ
ಹ್ಞೂ
ಈ ದೇವಸ್ಥಾನದ ಅಂಗಳದಲ್ಲಿ ಒಂದು ಹನಿ ಮಳೆ ಬಿದ್ದಿಲ್ಲ ಸರ್, ಕೇಳಿ ಇವತ್ತೂರಲ್ಲಿ.
ವ ನಮ್ಮೂರು ಸುತ್ತ ಮಳೆ ಇಲ್ಲ, ನಮ್ಮ ಆ ದೇವಸ್ಥಾನ ಸುತ್ತ ಮಾತ್ರ ಮಳೆ.
ಹಾಂ, ಹೌದಾ? ಒಂದು ಪವಾಡ ಥರ ಇದು.
ಹೌದು, ಆಮೇಲೆ ಒಂದು ಕಾಯಿ ಒಂದು ನಿಂಬೆಹಣ್ಣು ಕೊಟ್ಟರು.
ಹ್ಞೂ ಹ್ಞೂ
ಅವಾಗ ಯಾವಾಗ ಸ್ಟಾರ್ಟಿಂಗ್ ಮಾಡುವ ಟೈಮಲ್ಲಿ ಅದನ್ನು ಒಡೆದು ಬರ್ರಿ ಅಂತೇಳಿ ಆವಾಗ ಒಡೆದು ಬಂದು ಆದ ಒಂದು ಐದು ನಿಮಿಷಕ್ಕೆ ಮಳೆ ಇಲ್ಲ.
ಹ್ಞೂ ಹ್ಞೂ ಸೊ ಅಲ್ಲಿ ಒಂದೇನೋ ನಡೆತು ಅಂತ ತೋರಿಸ್ತದೆ.
ಹೌದು ಹೌದು.
ಓಕೆ, ಒಳ್ಳೆಯದಾಗಲಿ. ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರ.